ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರಾಷ್ಟ್ರಪತಿಗಳು ಅಂದರೆ ರಾಷ್ಟ್ರಪತಿಗಳ ಮೇಲೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಕ್ವಶನ್ಗಳನ್ನ ನೋಡೋಣ. ಅಂದರೆ KS ಆಗಲಿ, PSI, PC, SDA, FDA, IAS, KS ಈ ಎಲ್ಲ ಮುಂತಾದ ಪರೀಕ್ಷೆಗಳಲ್ಲಿ ರಾಷ್ಟ್ರಪತಿಗಳ ಮೇಲೆ ಏನೇನು ಕ್ವಶನ್ ಕೇಳಿದಾರಲ್ಲ ಆ ಪ್ರಶ್ನೆಗಳನ್ನ ಇವತ್ತು ಚರ್ಚಿಸೋಣ ಬನ್ನಿ. ಈಗ ಪ್ರಶ್ನೆ ಸಂಖ್ಯೆ 1, ಭಾರತದ ರಾಷ್ಟ್ರಪತಿಯವರ ಚುನಾವಣೆಯ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. IAS 2023ರಲ್ಲಿ ಅಂತ ಆಗಿರುವಂಥ ಕ್ವಶನ್ನು ನೋಡಿ, ಓದ್ಕೊಂಡು ಹೋಗ್ತೀನಿ. ಸಂಸತ್ತಿನ ಯಾವುದೇ ಸದನಕ್ಕೆ ಅಥವಾ ರಾಜ್ಯ ವಿಧಾನಸಭೆಗೆ ನಾಮನಿರ್ದೇಶಿತರಾದ ಸದಸ್ಯರು ಕೂಡ ಚುನಾವಣಾ ನಿರ್ವಚನ ಮಂಡಳಿಯಲ್ಲಿ ಸೇರಲು ಅರ್ಹರು. ಎರಡನೇ ಆಪ್ಷನು, ವಿಧಾನಸಭಾ ಸ್ಥಾನಗಳ ಸಂಖ್ಯೆ ಹೆಚ್ಚಿದಷ್ಟು ಆ ರಾಜ್ಯದ ಪ್ರತಿ ಶಾಸಕರ ಮತದ ಮೌಲ್ಯವು ಹೆಚ್ಚಿರುತ್ತದೆ. ಮೂರನೇದು, ಮಧ್ಯಪ್ರದೇಶದ ಪ್ರತಿ ಶಾಸಕರ ಮತದ ಮೌಲ್ಯವು ಕೇರಳದ ಶಾಸಕರ ಮತದ ಮೌಲ್ಯಕ್ಕಿಂತ ಹೆಚ್ಚಾಗಿದೆ. ನಾಲ್ಕನೇದು, ಪುದುಚೇರಿಯ ಶಾಸಕರ ಮತದ ಮೌಲ್ಯ ಅರುಣಾಚಲ ಪ್ರದೇಶದ ಶಾಸಕರ ಮತದ ಮೌಲ್ಯಕ್ಕಿಂತ ಹೆಚ್ಚಾಗಿದೆ. ಏಕೆಂದರೆ ಒಟ್ಟು ಜನಸಂಖ್ಯೆಗೆ ಒಟ್ಟು ಚುನಾಯಿತ ಸ್ಥಾನಗಳ ಅನುಪಾತವು ಅರುಣಾಚಲ ಪ್ರದೇಶಕ್ಕೆ ಹೋಲಿಸಿದರೆ ಪುದುಚೇರಿಯಲ್ಲಿ ಹೆಚ್ಚಾಗಿದೆ ಅಂತ ಕೇಳಿದ್ದಾರೆ. ಈ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿದೆ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಎ 1 ಮಾತ್ರ ನೋಡಿ. ಸರಿಯಾದ ಉತ್ತರ 1 ಮಾತ್ರ. ಈಗ ನೋಡಿ ಪ್ರಶ್ನೆ ಸಂಖ್ಯೆ 2, ಭಾರತದ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. IAS 2018ರಲ್ಲಿ ಆಗಿರುವಂಥ ಕ್ವಶನ್ ನೋಡಿ, ಓದ್ಕೊಂಡು ಹೋಗ್ತೀನಿ. ಒಂದನೇದು, ಪ್ರತಿ ಶಾಸಕನ ಮತದ ಮೌಲ್ಯವು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತದೆ. ಎರಡನೇ ಆಪ್ಷನ್, ಲೋಕಸಭೆಯ ಸಂಸದರ ಮತದ ಮೌಲ್ಯವು ರಾಜ್ಯಸಭೆಯ ಸಂಸದರ ಮತದ ಮೌಲ್ಯಕ್ಕಿಂತ ಹೆಚ್ಚಾಗಿರುತ್ತದೆ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವುವು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಎ 1 ಮಾತ್ರ ನೋಡಿ. ಸರಿಯಾದ ಉತ್ತರ ಎ 1 ಮಾತ್ರ. ಪ್ರಶ್ನೆ ಸಂಖ್ಯೆ 3, ಭಾರತದ ರಾಷ್ಟ್ರಪತಿಗಳ ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ಯಾರು ಭಾಗವಹಿಸುತ್ತಾರೆ ಅಂತ ಕೇಳಿದ್ದಾರೆ. FDA 2015ರಲ್ಲಿ ಆಗಿರುವಂಥ ಕ್ವಶನ್ನು ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಯಸಭೆ, ಲೋಕಸಭೆ ಮತ್ತು ವಿಧಾನಸಭಾ ಸದಸ್ಯರು ಚುನಾಯಿತ. ಅಂದರೆ ರಾಜ್ಯಸಭೆ, ಲೋಕಸಭೆ ಮತ್ತು ವಿಧಾನಸಭೆ ಸದಸ್ಯರು ಇತ್ತಲ್ಲ, ಚುನಾಯಿತರಿಂದ ಯಾರು ಆಯ್ಕೆಗಿರುತ್ತಲ್ಲ ಅವರು ಮಾತ್ರ ಇದಕ್ಕೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ ಅಂತ. ಈಗ ನೋಡಿ ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಯಾವುದು ರಾಷ್ಟ್ರಪತಿ ಚುನಾವಣಾ ನಿರ್ವಚನಾ ಮಂಡಳಿಯ ಭಾಗವಾಗಿದ್ದು ಆದರೆ ಅವರ ಮಹಾಭಿಯೋಗದ ಕಾರ್ಯಕಲಾಪದಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳಿದ್ದಾರೆ. PSI 2019ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಯ ವಿಧಾನಸಭೆ ನೋಡಿ. ಆಪ್ಷನ್ ಡಿ ರಾಜ್ಯ ವಿಧಾನಸಭೆ. ಪ್ರಶ್ನೆ ಸಂಖ್ಯೆ 5, ರಾಷ್ಟ್ರಪತಿಗಳ ಚುನಾವಣಾ ನಿರ್ವಚನ ಮಂಡಳಿ ಇವರನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. KEA 2023 FDAಲ್ಲಿ ಕೇಳಿರುವಂಥ ಕ್ವಶನ್ ನೋಡಿ. ನಿರ್ವಚನ ಮಂಡಳಿ ಯಾರನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಎ ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭೆಯ ಚುನಾಯಿತ ಸದಸ್ಯರು ನೋಡಿ. ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭೆಯ ಚುನಾಯಿತ ಸದಸ್ಯರು ಸರಿಯಾದ ಉತ್ತರ.
ನೋಡಿ, ಪ್ರಶ್ನೆ ಸಂಖ್ಯೆ 6, ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. IAS 2023ರಲ್ಲಿ ಕೇಳಿರುವಂಥ ಕ್ವಶನು, IAS 2023ರಲ್ಲಿ ಕೇಳಿರುವಂಥ ಕ್ವಶನು. ನೋಡಿ, ಓದ್ಕೊಂಡು ಹೋಗ್ತೀನಿ. ಒಂದನೇದು, ರಾಷ್ಟ್ರಪತಿಯವರ ಚುನಾವಣೆಯು ಅಸಿಂಧು ಎಂದು ಸುಪ್ರೀಂ ಕೋರ್ಟ್ ಘೋಷಿಸಿದರೆ ಆ ಘೋಷಣೆಯ ದಿನಾಂಕಕ್ಕೆ ಮುನ್ನ ಅವರು ನಿರ್ವಹಿಸಿದ ಎಲ್ಲ ಕಾರ್ಯಗಳು ಅಸಿಂಧುವಾಗುತ್ತವೆ. ಎರಡನೇದು, ಕೆಲವು ಶಾಸನಸಭೆಗಳು ವಿಸರ್ಜನೆಗೊಂಡಿದ್ದರಿಂದ ರಾಷ್ಟ್ರಪತಿಯವರ ಚುನಾವಣೆಯನ್ನು ಮುಂದೂಡಬಹುದು. ಮೂರನೇದು, ಮಸೂದೆಯೊಂದನ್ನು ರಾಷ್ಟ್ರಪತಿಯವರ ಅಂಗೀಕಾರಕ್ಕೆ ಕಳುಹಿಸಿದಾಗ ಅದಕ್ಕೆ ಒಪ್ಪಿಗೆ ನೀಡಲು ಸಂವಿಧಾನವು ಕಾಲಮಿತಿಯನ್ನು ನಿಗದಿಪಡಿಸುತ್ತದೆ. ಈ ಮೇಲಿನವುಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಯಾವುದು ಸರಿ ಅಂದರೆ ಈಗ ಮೂರು ಆಪ್ಷನ್ ಇದ್ದಾಗಲೂ ಯಾವೂ ಸರಿ ಇಲ್ಲ ನೋಡಿ. ಸರಿಯಾದ ಉತ್ತರ ಈ ಮೂರು ಆಪ್ಷನ್ ಕೂಡ ಸರಿ ಇಲ್ಲ. ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರಶ್ನೆ ಸಂಖ್ಯೆ 7, ಭಾರತದ ರಾಷ್ಟ್ರಪತಿಯವರು ರಾಜೀನಾಮೆ ಸಲ್ಲಿಸುವುದಾದರೆ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸುತ್ತಾರೆ ಅಂತ ಕೇಳಿದ್ದಾರೆ ನೋಡಿ. SDA 2019ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ, ಭಾರತದ ಉಪರಾಷ್ಟ್ರಪತಿ. ನೋಡಿ, ಅವರು ರಾಜೀನಾಮೆ ಸಲ್ಲಿಸಬೇಕಾದ್ರೆ ಭಾರತದ ಉಪರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಒಂದು ವೇಳೆ ಭಾರತದ ಉಪರಾಷ್ಟ್ರಪತಿ ಕೂಡ ಸಲ್ಲಿಸಬೇಕಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಸಲ್ಲಿಸಬೇಕಾಗತ್ತೆ. ನೋಡಿ, ನೋಡ್ಕೊಳ್ಳಿ ಅದನ್ನು. ನೋಡಿ, ಪ್ರಶ್ನೆ ಸಂಖ್ಯೆ 8, ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. IAS 2022ರಲ್ಲಿ ಆಗಿರುವಂಥ ಕ್ವಶನು. ನೋಡಿ, ಓದ್ಕೊಂಡು ಹೋಗ್ತೀನಿ. ಒಂದನೇದು, ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಮಸೂದೆಗೆ ಭಾರತದ ರಾಷ್ಟ್ರಪತಿಗಳ ಪೂರ್ವಾನುಮತಿ ಅಗತ್ಯವಿರುತ್ತದೆ ಅಂತ ಕೇಳಿದ್ದಾರೆ. ಎರಡನೇದು, ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ರಾಷ್ಟ್ರಪತಿಗಳಿಗೆ ಕಳುಹಿಸಿದಾಗ ಅವರು ಅದಕ್ಕೆ ಒಪ್ಪಿಗೆ ನೀಡುವುದು ಕಡ್ಡಾಯವಾಗಿದೆ ಅಂತ ಕೇಳಿದ್ದಾರೆ. ಮೂರನೇದು, ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ವಿಶೇಷ ಬಹುಮತದಿಂದ ಅಂಗೀಕರಿಸಬೇಕು ಮತ್ತು ಜಂಟಿ ಅಧಿವೇಶನಕ್ಕೆ ಯಾವುದೇ ಅವಕಾಶವಿಲ್ಲ ಅಂತ ಹೇಳಿದ್ದಾರೆ. ಈ ನೋಡಿ, ಈ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಹೇಳಿದ್ದಾರೆ ನೋಡಿ. ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, 2 ಮತ್ತು 3 ಮಾತ್ರ ಸರಿ. ನೋಡಿ, 2 ಮತ್ತು 3 ಮಾತ್ರ ಸರಿ. ಪ್ರಶ್ನೆ ಸಂಖ್ಯೆ 9, ಭಾರತದ ರಾಷ್ಟ್ರಪತಿಯವರ ಪಾಕೆಟ್ ವಿಟೋ ಅಧಿಕಾರವನ್ನು ಅಮೆರಿಕದ ರಾಷ್ಟ್ರಪತಿಗೆ ಹೋಲಿಸಿದಾಗ ಯಾವುವು ಸರಿಯಾಗಿವೆ ಅಂತ ಕೇಳಿದ್ದಾರೆ ನೋಡಿ. ಅಮೆರಿಕ ರಾಷ್ಟ್ರಪತಿಗೆ ಹೋಲಿಸಿದಾಗ ಯಾವ ಸರಿಯಾಗಿದೆ ಅಂತ ಕೇಳಿದ್ದಾರೆ ನೋಡಿ. KAS 2024ರಲ್ಲಿ ಆಗಿರುವಂಥ ಕ್ವಶನ್ ಇತ್ತೀಚೆಗೆ. ನೋಡಿ, ಮೊದಲನೇದು, ಭಾರತದ ರಾಷ್ಟ್ರಪತಿಯವರಿಗೆ ಸಂಸತ್ತಿನ ಬಂದ ಮಸೂದೆಯನ್ನು ಅನಿರ್ದಿಷ್ಟ ಕಾಲದವರೆಗೆ ಇಟ್ಟುಕೊಳ್ಳಬಹುದು. ಭಾರತದ ರಾಷ್ಟ್ರಪತಿಯವರು ಮಸೂದೆಯನ್ನು ತಿರಸ್ಕರಿಸುವುದಿಲ್ಲ ಮತ್ತು ಪುನರ್ ಪರಿಶೀಲನೆಗೆ ವಾಪಸ್ಸು ಮಾಡುವುದಿಲ್ಲ. ಮೂರನೇದು, ಭಾರತ ಸಂವಿಧಾನವು ಮಸೂದೆಗೆ ಅಂಕಿತ ಹಾಕಲು ಯಾವುದೇ ಕಾಲಮಿತಿಯನ್ನು ವಿಧಿಸಿಲ್ಲ. ನಾಲ್ಕನೇದು, ಅಮೆರಿಕ ರಾಷ್ಟ್ರಪತಿಯವರು 10 ದಿನದೊಳಗೆ ಮಸೂದೆಯನ್ನು ಮರುಸಲ್ಲಿಸಬೇಕು. ಆದರೆ ಭಾರತದ ರಾಷ್ಟ್ರಪತಿಯವರಿಗೆ ಈ ರೀತಿ ಸಮಯ ನಿಗದಿಯಿಲ್ಲ ನೋಡಿ. ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ, 1, 2, 3 ಮತ್ತು 4. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಡಿ, 1, 2, 3, 4, ಅಂದರೆ 4 ಕೂಡ ಸರಿಯಾಗಿದೆ ಅಂತ.
ಪ್ರಶ್ನೆ ಸಂಖ್ಯೆ 10, ಭಾರತದ ರಾಷ್ಟ್ರಪತಿಯವರು ಈ ಕೆಳಗಿನ ಯಾವ ರೀತಿಯ ವಿಟೋ ಅಧಿಕಾರವನ್ನು ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. ಯಾವ ರೀತಿಯ ವಿಟೋ ಅಧಿಕಾರವನ್ನು ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. KAS 2017ರಲ್ಲಿ ಕೇಳುವಂಥ ಕ್ವಶನ್ ನೋಡಿ. ಒಂದನೇದು ಸಂಪೂರ್ಣ ವಿಟೋ, ಶಾಸಕಾಂಗದಿಂದ ಅನುಮೋದಿಸಲ್ಪಟ್ಟ ಮಸೂದೆಗೆ ಒಪ್ಪಿಗೆಯನ್ನು ನೀಡುವುದನ್ನು ತಡೆಹಿಡಿಯುವುದು. ಬಿ ಅರ್ಹತಾ ವಿಟೋ, ಇದನ್ನು ಶಾಸಕಾಂಗದ ವಿಶೇಷ ಬಹುಮತದಿಂದ ರದ್ದುಗೊಳಿಸಬಹುದು. ಸಿ ಬಂದ್ಬಿಟ್ಟು ಅಮಾನತು ವಿಟೋ, ಇದನ್ನು ಶಾಸಕಾಂಗದ ಸಾಮಾನ್ಯ ಬಹುಮತದಿಂದ ರದ್ದುಗೊಳಿಸಬಹುದು. ಡಿ ನೋಡಿ, ಪಾಕೆಟ್ ವಿಟೋ, ಶಾಸಕಾಂಗದಿಂದ ಅಂಗೀಕೃತವಾದ ಮಸೂದೆಯ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದಿರುವುದು ಅಂತ ಹೇಳಿದ್ದಾರೆ. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ, ಎ, ಸಿ ಮತ್ತು ಡಿ ಮಾತ್ರ ನೋಡಿ. ಎ, ಸಿ ಮತ್ತು ಡಿ ಮಾತ್ರ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 11, ಸಂಸತ್ತಿನ ಎರಡೂ ಸದನಗಳಿಂದ ಅಂಗೀಕರಿಸಲ್ಪಟ್ಟ ಮಸೂದೆಗೆ ಭಾರತದ ರಾಷ್ಟ್ರಪತಿಯವರು ಯಾವ ವಿಧಿಯ ಅನ್ವಯ ತಮ್ಮ ಸಮ್ಮತಿಯನ್ನು ತಡೆ ಹಿಡಿಯಬಹುದು ಅಂತ ಕೇಳಿದ್ದಾರೆ. KAS 2010ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ನೋಡಿ ಆಪ್ಷನ್ ಬಿ ವಿಧಿ 111. ವಿಧಿ 111 ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 12, ಒಂದು ವೇಳೆ ರಾಷ್ಟ್ರಪತಿಗಳು ತಮ್ಮ ಒಪ್ಪಿಗೆಗಾಗಿ ಕಳುಹಿಸಿದ ಮಸೂದೆಯನ್ನು ಸಹಿ ಮಾಡದೆ ಹಿಂತಿರುಗಿಸಿದಾಗ ಸಂಸತ್ತು ಮತ್ತೊಮ್ಮೆ ಆ ಮಸೂದೆಯನ್ನು ಅದರ ಮೂಲ ಸ್ವರೂಪದಲ್ಲಿ ಅಂಗೀಕರಿಸಿದರೆ ಆಗ ರಾಷ್ಟ್ರಪತಿಗಳು ಅಂತ ಕೇಳಿದ್ದಾರೆ. KPSC group B 2023ರಲ್ಲಿ ಆಗಿರುವಂಥ ಕ್ವಶನ್ನು ನೋಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಸೂದೆಯನ್ನು ಅನುಮೋದಿಸಲೇಬೇಕು. ನೋಡಿ, ಸರಿಯಾದ ಉತ್ತರ ಮಸೂದೆಯನ್ನು ಅನುಮೋದಿಸಲೇಬೇಕು, ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 13, ಭಾರತದ ರಾಷ್ಟ್ರಪತಿಗಳು ಎಷ್ಟು ಜನರನ್ನು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಬಹುದು ಅಂತ ಕೇಳಿದ್ದಾರೆ ನೋಡಿ. ಎಷ್ಟು ಜನರನ್ನು ನಾಮನಿರ್ದೇಶನ ಮಾಡಬಹುದು ಅಂತ ಕೇಳಿದ್ದಾರೆ ರಾಜ್ಯಸಭೆಗೆ. PSI 2024ರಲ್ಲಿ ಆಗಿರುವಂಥ ಕ್ವಶನ್ ನೋಡಿ. ಸರಿಯಾದ ಉತ್ತರ ಇದು PSI 2024ರಾಗ ಆಗಿರೋ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಯಸಭೆಗೆ 12 ಸದಸ್ಯರನ್ನು, ಅಂದರೆ ರಾಜ್ಯಸಭೆಗೆ 12 ಸದಸ್ಯರನ್ನು ಆಯ್ಕೆ ಮಾಡುವ ನಾಮನಿರ್ದೇಶನ ಅಥವಾ ಆಯ್ಕೆ ಮಾಡುವ ಅಧಿಕಾರ ರಾಷ್ಟ್ರಪತಿಗಳಿಗಿದೆ. ಈಗ ಪ್ರಶ್ನೆ ಸಂಖ್ಯೆ 14, ರಾಯಭಾರಿಗಳು ಯಾರಿಂದ ನೇಮಿಸಲ್ಪಡುತ್ತಾರೆ ಅಂತ ಕೇಳಿದ್ದಾರೆ. FDA 2021ರಲ್ಲಿ ಆಗಿರುವಂಥ ಕ್ವಶನು. ರಾಯಭಾರಿಗಳು ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಏನು? ಆಪ್ಷನ್ ಬಿ ರಾಷ್ಟ್ರಪತಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 15, ಸಂವಿಧಾನದ 53ನೇ ವಿಧಿಯು ರಾಷ್ಟ್ರಪತಿಗಳ ಕಾರ್ಯಾಂಗಾಧಿಕಾರದ ಬಗ್ಗೆ ಹೇಳಿದರೆ 61ನೇ ವಿಧಿಯು ಈ ಅಂಶವನ್ನು ಹೇಳುತ್ತದೆ ಅಂತ ಕೇಳಿದ್ದಾರೆ ನೋಡಿ. ಈ ಅಂಶವನ್ನು ಹೇಳುತ್ತದೆ. GPSTR 2019ರಲ್ಲಿ ಆಗಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳನ್ನು ಸಂವಿಧಾನದ ಉಲ್ಲಂಘನೆಗಾಗಿ ಮಹಾಭಿಯೋಗದ ಮೂಲಕ ಪದಚ್ಯುತಿಗೊಳಿಸಬಹುದು. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳನ್ನು ಸಂವಿಧಾನದ ಉಲ್ಲಂಘನೆಗಾಗಿ ಮಹಾಭಿಯೋಗದ ಮೂಲಕ ಪದಚ್ಯುತಿಗೊಳಿಸಬಹುದು. ಈಗ ಪ್ರಶ್ನೆ ಸಂಖ್ಯೆ 16, ಈ ಕೆಳಗಿನ ಯಾವ ಹೇಳಿಕೆಗಳು ರಾಷ್ಟ್ರಪತಿಗಳ ಕ್ಷಮಾದಾನ ಅಧಿಕಾರಕ್ಕೆ ಸಂಬಂಧಿಸಿದಂತೆ ಸರಿಯಾಗಿವೆ ಅಂತ ಕೇಳಿದ್ದಾರೆ. KAS 2017ರಲ್ಲಿ ಆಗಿರುವಂಥ ಕ್ವಶನು. ಎ ನೋಡಿ, ನ್ಯಾಯಾಲಯ ವಿಧಿಸಿದ ಗಲ್ಲು ಶಿಕ್ಷೆಗೆ ಸಂಬಂಧಿಸಿದಂತೆ ಇವರ ಕ್ಷಮಾದಾನಾಧಿಕಾರವು ಇರುತ್ತದೆ. ಬಿ ಇವರಿಗೆ ಭೂಸೇನೆ, ಕೇಂದ್ರ ಅಥವಾ ರಾಜ್ಯ ಕಾನೂನಿಗೆ ವಿರುದ್ಧವಾದ ಯಾವುದೇ ಅಪರಾಧಕ್ಕೆ ಸಂಬಂಧಿಸಿದ ಶಿಕ್ಷೆಯನ್ನು ಮುಂದೂಡುವ ಮತ್ತು ತಡೆಯುವ ಅಧಿಕಾರವಿದೆ. ಇವರು ಮರಣದಂಡನೆಗೆ ಸಂಬಂಧಿಸಿದಂತೆ ಕ್ಷಮಾದಾನದ ನಿರ್ಣಯವನ್ನು ಕೈಗೊಳ್ಳಬಹುದು. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಯಾವುವು ಅಥವಾ ಯಾವುದು ಸರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ, ಎ ಮತ್ತು ಸಿ ಮಾತ್ರ. ಎ ಮತ್ತು ಸಿ ಮಾತ್ರ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 17, ನಿರ್ಭಯ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಅಪರಾಧಿಗಳು ಸಲ್ಲಿಸಿದ ಕ್ಷಮಾದಾನ ಅರ್ಜಿಯನ್ನು ರಾಷ್ಟ್ರಪತಿಯವರು ಸಂವಿಧಾನದ ಯಾವ ವಿಧಿಯ ಅನುಸಾರವಾಗಿ ತಿರಸ್ಕರಿಸಿದರು ಅಂತ ಕೇಳಿದ್ದಾರೆ. KS 2020ರಲ್ಲಿ ಆಗಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ, ವಿಧಿ 72 ಭಾಗ 5. ನೋಡಿ, ವಿಧಿ 72 ಭಾಗ 5 ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 18, ಭಾರತದ ರಾಷ್ಟ್ರಪತಿಗಳು ಯಾವ ವಿಧಿಯ ಅಡಿಯಲ್ಲಿ ಕ್ಷಮಾದಾನದ ಅಧಿಕಾರವನ್ನು ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. KPSC group B 2023ರಲ್ಲಿ ಆಗಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ, ವಿಧಿ 72. ಆಪ್ಷನ್ ಸಿ, ವಿಧಿ 72 ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 19, ತುರ್ತು ಪರಿಸ್ಥಿತಿಯನ್ನು ಯಾರು ಘೋಷಿಸುತ್ತಾರೆ ಅಂತ ಕೇಳಿದ್ದಾರೆ. ತುರ್ತು ಪರಿಸ್ಥಿತಿಯನ್ನು ಯಾರು ಘೋಷಿಸುತ್ತಾರೆ ಅಂತ ಕೇಳಿದ್ದಾರೆ. PC 2019ರಲ್ಲಿ ಆಗಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಎ, ಭಾರತದ ರಾಷ್ಟ್ರಪತಿಗಳು. ನೋಡಿ, ಆಪ್ಷನ್ ಎ, ಭಾರತದ ರಾಷ್ಟ್ರಪತಿಗಳು. ಪ್ರಶ್ನೆ ಸಂಖ್ಯೆ 20, ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅಂತ ಕೇಳಿದ್ದಾರೆ. KS 2024ರಲ್ಲಿ ಆಗಿರುವಂಥ ಕ್ವಶನು. ನೋಡಿ, ಒಂದನೇದು, ದೋಷಾರೋಪಣೆಯನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಮಂಡಿಸಬಹುದು. ಎರಡನೇದು, ಸಂವಿಧಾನದ 61ನೇ ವಿಧಿಯು ಮಹಾಭಿಯೋಗದ ಪ್ರಕ್ರಿಯೆಯನ್ನು ವಿವರಿಸುತ್ತದೆ. ಮೂರನೇದು, ಮಹಾಭಿಯೋಗದ ನಿರ್ಣಯವು ಸದನದ ಒಟ್ಟು ಸದಸ್ಯರ ಎರಡನೇ ಮೂರರಷ್ಟು ಬಹುಮತದಿಂದ ಅಂಗೀಕೃತಗೊಳ್ಳಬೇಕು. ನಾಲ್ಕನೇದು, ಸಂಸತ್ತಿನ ನಾಮನಿರ್ದೇಶಿತ ಸದಸ್ಯರು ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತಿಲ್ಲ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವುವು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ, 1, 2 ಮತ್ತು 3 ಮಾತ್ರ ಸರಿಯಾಗಿವೆ. 1, 2 ಮತ್ತು 3 ಮಾತ್ರ ಸರಿ. ಸರಿಯಾದ ಉತ್ತರ ಸಿ ನೋಡಿ. ಸಾರಿ, ಇಲ್ಲಿ ಕ್ವಶನ್ ನಂಬರ್ ತಪ್ಪಾಗಿದೆ. ಇಲ್ಲಿ 5 ಇದೆಯಲ್ಲ, ಅದು 21 ಆಗಬೇಕು. ನೋಡಿ, 21ನೇ ಕ್ವಶನ್ ಅಂದರೆ 5 ಅಂತ ತಿಳ್ಕೊಳ್ಳಿ. ಭಾರತದ ರಾಷ್ಟ್ರಪತಿಗಳನ್ನು ಅವರ ಅವಧಿಯು ಪೂರ್ಣಗೊಳ್ಳುವ ಮೊದಲೇ ಈ ಕ್ರಮದಿಂದ ತೆಗೆದು ಹಾಕಬಹುದಾಗಿದೆ ಅಂತ ಕೇಳಿದ್ದಾರೆ. SDA HK 2019ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾಭಿಯೋಗ. ನೋಡಿ, ಆಪ್ಷನ್ ಬಿ ಮಹಾಭಿಯೋಗ. ಪ್ರಶ್ನೆ ಸಂಖ್ಯೆ 6 ಇದ್ದಿದ್ದು ಅದು 22 ಆಗುತ್ತೆ. ಅದನ್ನ 6 ಅಂತಲೇ ಕಂಟಿನ್ಯೂ ಮಾಡೋಣ, ಸುಮ್ಮನೆ ಯಾಕೆ ಕನ್ಫ್ಯೂಸು, 6 ಅಂತಲೇ ಕಂಟಿನ್ಯೂ ಮಾಡೋಣ. ರಾಷ್ಟ್ರಪತಿಗಳ ವಿರುದ್ಧ ಮಹಾಭಿಯೋಗವನ್ನು ಯಾರು ಪ್ರಾರಂಭಿಸಬಹುದು ಅಂತ ಕೇಳಿದ್ದಾರೆ. KA 2023 KRIDL JEಯಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಎ, ಸಂಸತ್ತಿನ ಉಭಯ ಸದನಗಳ ಸದಸ್ಯರು. ಸಂಸತ್ತಿನ ಉಭಯ ಸದನಗಳ ಸದಸ್ಯರು, ಆಪ್ಷನ್ ಎ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 7, ಭಾರತದ ರಾಷ್ಟ್ರಪತಿಗಳ ಬಗೆಗೆ ಈ ಕೆಳಗಿನ ಯಾವ ವಿವರಣೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. KS 2012ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ, ರಾಷ್ಟ್ರಪತಿಯು ಸಂಸತ್ತಿನ ಭಾಗವಾಗಿದ್ದಾರೆ. ನೋಡಿ, ಆಪ್ಷನ್ ಬಿ, ರಾಷ್ಟ್ರಪತಿಯು ಸಂಸತ್ತಿನ ಭಾಗವಾಗಿದ್ದಾರೆ, ಸರಿಯಾದ ಉತ್ತರ.
ಪ್ರಶ್ನೆ ಸಂಖ್ಯೆ 8, ಭಾರತ ಮತ್ತು ಅಮೆರಿಕ ರಾಷ್ಟ್ರಪತಿಗಳ ನಡುವಣ ಹೋಲಿಕೆಯನ್ನು ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. SDA 2018ರಲ್ಲಿ ಕೇಳಿರುವಂಥ ಕ್ವಶನು. ಭಾರತದ ರಾಷ್ಟ್ರಪತಿಗಳ ಅಧಿಕಾರಾವಧಿಯು 5 ವರ್ಷಗಳು, ಅಮೆರಿಕ ರಾಷ್ಟ್ರಪತಿಗಳ ಅಧಿಕಾರಾವಧಿಯು 4 ವರ್ಷಗಳು. ಬಿ, ಭಾರತದ ರಾಷ್ಟ್ರಪತಿಗಳು ಹಲವು ಅವಧಿಗಳಿಗೆ ಪುನರ್ ಆಯ್ಕೆಯಾಗಬಹುದು, ಆದರೆ ಅಮೆರಿಕದ ರಾಷ್ಟ್ರಪತಿಗಳು 2ಕ್ಕಿಂತ ಹೆಚ್ಚು ಅವಧಿಗಳಿಗೆ ಅಧಿಕಾರ ನಿರ್ವಹಿಸುವಂತಿಲ್ಲ. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಿದ್ದಾರೆ. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇವೆರಡು ಸರಿ. ನೋಡಿ, ಎ ಮತ್ತು ಬಿ ಇವೆರಡು ಸರಿ. ಪ್ರಶ್ನೆ ಸಂಖ್ಯೆ 9, ಭಾರತವನ್ನು ಗಣರಾಜ್ಯವೆಂದು ಕರೆಯಲು ಕಾರಣ ಏನು ಅಂತ ಕೇಳಿದ್ದಾರೆ. PC 2019ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಡಿ, ಭಾರತದ ರಾಷ್ಟ್ರದ ಮುಖ್ಯಸ್ಥರಾದ ರಾಷ್ಟ್ರಪತಿಯವರು ಚುನಾಯಿತ ಪ್ರತಿನಿಧಿಯಾಗಿರುತ್ತಾರೆ. ನೋಡಿ, ಭಾರತದ ರಾಷ್ಟ್ರದ ಮುಖ್ಯಸ್ಥರಾದ ರಾಷ್ಟ್ರಪತಿಯವರು ಚುನಾಯಿತ ಪ್ರತಿನಿಧಿಯಾಗಿರುತ್ತಾರೆ, ಅದಕ್ಕೆ. ಪ್ರಶ್ನೆ ಸಂಖ್ಯೆ 10, ಭಾರತದ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಸ್ಥಾನಕ್ಕೆ ಎಷ್ಟು ಬಾರಿ ಪುನರಾಯ್ಕೆ ಬಯಸಬಹುದು ಅಂತ ಕೇಳಿದ್ದಾರೆ. KA 2023 KSSCL SA ಅಂತ ಅದರಲ್ಲಿ ಕೇಳುವಂಥ ಪ್ರಶ್ನೆ ಇದು. ನೋಡಿ, ಸರಿಯಾದ ಉತ್ತರ 1 ಬಾರಿ, 2 ಬಾರಿ, 3 ಬಾರಿ, ಎಷ್ಟು ಬಾರಿ ಆದರೂ ಸ್ಪರ್ಧಿಸಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ, ಎಷ್ಟು ಬಾರಿ ಆದರೂ ಸ್ಪರ್ಧಿಸಬಹುದು. ನೋಡಿ, ಎಷ್ಟು ಬಾರಿ ಬೇಕಾದರೂ ಸ್ಪರ್ಧಿಸಬಹುದು ರಾಷ್ಟ್ರಪತಿ ಚುನಾವಣೆಗೆ. ಇವತ್ತಿಗೆ ಸಾಕು. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಉಪರಾಷ್ಟ್ರಪತಿಗಳು ಚಾಪ್ಟರ್ ತೊಗೊಂಡು ಬರ್ತೀವಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಮಗೂ ಸಪೋರ್ಟ್ ಸಿಕ್ಕಂಗಾಗತ್ತೆ ನಿಮ್ಮಿಂದ. ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು KANNADA ಸಾಹಿತ್ಯ ಅದು ಕೂಡ ನಾವು ಕ್ಲಾಸ್ ಮಾಡ್ತಾಯಿರ್ತೀವಿ, ಅವರು ಕೂಡ ನೀವು ನಮ್ಮ ಚಾನಲ್ ಶೇರ್ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.